ಕೃಷಿ ಕೂಲಿಕಾರರ ಹಾಗೂ ಗ್ರಾಮೀಣ ಕಾರ್ಮಿಕರ ಸಮಸ್ಯೆಗಳನ್ನು ತಿಳಿದುಕೊಳ್ಳಲು ರಾಜ್ಯಾದ್ಯಂತ ತಾಲೂಕು ಮಟ್ಟದ ಸಮ್ಮೇಳನ ನಡೆಸಲಾಗುತ್ತಿದೆ ಎಂದು karnataka ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಪುಟ್ಟಮಾದು ತಿಳಿಸಿದರು. ಮಳವಳ್ಳಿ ಪಟ್ಟಣದ ಕೃಷಿ ಕೂಲಿಕಾರರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕೃಷಿ ಬೆಲೆ ಹೆಚ್ಚಳದಿಂದ ಜನರು ಸಂಕಷ್ಟವನ್ನು ಎದುರಿಸ್ತಾ ಇದ್ದು, ಕೇಂದ್ರ ಸರ್ಕಾರ ಕಾರ್ಪೊರೇಟ್ ರವರ ಹಿತವನ್ನ ಕಾಯಲು ಹೊರಟಿದೆ ಎಂದು ಆರೋಪಿಸಿದರು. ಅಕ್ಕಿ ಜೊತೆ ವಿವಿಧ ಆಹಾರ ಸಾಮಗ್ರಿಗಳನ್ನು ಕೇರಳ ರಾಜ್ಯದ ಮಾದರಿಯಲ್ಲೇ ಜನರಿಗೆ ವಿತರಿಸಬೇಕು. ಜೊತೆಗೆ ವಸ್ತುಗಳ ಬೆಲೆಯಲ್ಲಿ ವ್ಯತ್ಯಾಸವಿದ್ದು ಏಕಬೆಲೆ ನಿಗದಿಪಡಿಸುವಂತೆ ತಾಲೂಕು ಆಡಳಿತ ಹಾಗೂ ಆರೋಗ್ಯ ಆರೋಗ್ಯ ಇಲಾಖೆ ಕ್ರಮ ಕೈಗೊಳ್ಳಬೇಕಾಗಿ ಸೂಚಿಸಿದರು.
ಒಳಗಡೆನು ಈಗಾಗಲೇ ಮಂಡ್ಯ ನಮ್ಮ ಸ ರಾಜ್ಯ ಸಮ್ಮೇಳನ, ರಾಷ್ಟ್ರ ಸಮ್ಮೇಳನ ಮತ್ತೆ ಜಿಲ್ಲಾ ಸಮ್ಮೇಳನಗಳು, ಸ್ಥಳೀಯ ಮಟ್ಟದ ಘಟಕದ ಸಮ್ಮೇಳನಗಳು ಮತ್ತೆ ತಾಲೂಕು ಮಟ್ಟದ ಸಮ್ಮೇಳನಗಳನ್ನ ಆಯೋಜಿಸಲಿಕ್ಕೆ ತೀರ್ಮಾನ ಮಾಡಿರುವ ಮಾಡಿದ್ದೀವಿ. ಈ ಹಿನ್ನೆಲೆ ಒಳಗಡೆ ಈಗಾಗಲೇ ಇಡೀ ದೇಶದ ತುಂಬ ಘಟಕ ಮಟ್ಟದ ಹಳ್ಳಿಗಳಲ್ಲಿ ಇರುವಂತ ನಮ್ಮ ಸಂಘದ ಕೃಷಿ ಕೂಲಿಕಾರ ಸಂಘದ ಘಟಕ ಮಟ್ಟದ ಸಮ್ಮೇಳನಗಳನ್ನ ನಾವೀಗಾಗಲೇ ಪೂರೈಸಿದ್ದೀವಿ. ಆನಂತರ ವಲಯ ಮಟ್ಟದ ಸಮ್ಮೇಳನಗಳನ್ನ ಪೂರೈಸಲಿಕ್ಕಾಗಿದೆ. ಈಗ ಇಡೀ ದೇಶದಾದ್ಯಂತ ಮಳವಾದ ತಾಲೂಕು ಮಟ್ಟದ ಸಮ್ಮೇಳನಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆ ಒಳಗಡೆ ಮಂಡ್ಯ ಜಿಲ್ಲೆ ಒಳಗಡೆನೂ ಈಗಾಗಲೇ ಮಂಡ್ಯ ಜಿಲ್ಲಾ ಸಮಿತಿ ಸೇರಿ ಅವರೊಂದು ತೀರ್ಮಾನವನ್ನ ಮಾಡಿ ಮಳವಳ್ಳಿ ತಾಲೂಕಿನ ಸಮ್ಮೇಳನ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ಮದ್ದೂರು ತಾಲೂಕಿನ ಸಮ್ಮೇಳನ ಮೂವತ್ತೊಂದನೇ ತಾರೀಕು, ಮಂಡ್ಯ ತಾಲೂಕು ಸಮ್ಮೇಳನ ನವೆಂಬರ್ ಎರಡನೇ ತಾರೀಕು, ಕೆ ಆರ್ ಪೇಟೆ ತಾಲೂಕು ಸಮ್ಮೇಳನ ನವೆಂಬರ್ ಹದಿಮೂರನೇ ತಾರೀಕು. ಈ ರೀತಿಯಲ್ಲಿ ಹಾಕೊಂಡು ಹಮ್ಮಿಕೊಂಡಿರುವಂತ ಹಿನ್ನೆಲೆ ಒಳಗಡೆ ಒಂದು ತೀವ್ರಗತಿಯಾದ ಒಂದು ಆ ಗಂಭೀರವಾದಂಥ ಸಮಾಲೋಚನೆಯನ್ನ ಜನಗಳಲ್ಲಿ ಮತ್ತು.